ವಿದ್ಯಾರ್ಥಿಗಳೇ ಗಮನಿಸಿ, ಕರ್ನಾಟಕ ರಾಜ್ಯ SSLC ಫಲಿತಾಂಶ ಕುರಿತಂತೆ ಅನೇಕ ಸುಳ್ಳು ಸುದ್ದಿಗಳು ಹರಿದಾಡ್ತಾ ಇದ್ವು. ಆದರೆ ಈಗ SSLC ಮಂಡಳಿಯವರು ಅಧಿಕೃತವಾಗಿ ಮೇ 9ಕ್ಕೆ SSLC ಫಲಿತಾಂಶವನ್ನು ಪ್ರಕಟಗೊಳಿಸುವುದಾಗಿ ಹೇಳಿದ್ದಾರೆ. ಇದು ಎಲ್ಲ ಪತ್ರಿಕೆಗಳಲ್ಲಿ ಕೂಡ ಬಂದಿದೆ, ಅದನ್ನು ಕೂಡ ನೀವು ನೋಡಬಹುದು. SSLC ಫಲಿತಾಂಶ ಮೇ 9ಕ್ಕೆ ಪ್ರಕಟ ಮಾಡುವುದಾಗಿ ಮಂಡಳಿಯವರೇ ಹೇಳಿದ್ದಾರೆ. ಆದ ಕಾರಣ ನೀವೆಲ್ಲ ಮೇ 9ರಂದು SSLC ಫಲಿತಾಂಶವನ್ನು ನಿರೀಕ್ಷೆ ಮಾಡಬಹುದು. ಈಗ ಎಲ್ಲ ಮೌಲ್ಯಮಾಪನ ಪೂರ್ಣಗೊಂಡಿದ್ದು ಫಲಿತಾಂಶದ ಕ್ರೋಢೀಕರಣ ಪ್ರಗತಿಯಲ್ಲಿದೆ. ಮೇ 9ರಂದು ಪ್ರಕಟಿಸಲು ಮಂಡಳಿ ನಿರ್ಧರಿಸಿದೆ. ನೋಡಿ, SSLC ಪರೀಕ್ಷೆ ಮಾರ್ಚ್ 25ರಿಂದ 6ರವರೆಗೆ ನಡೆದಿತ್ತು. 8.69 ಲಕ್ಷ ವಿದ್ಯಾರ್ಥಿಗಳು ಪರೀಕ್ಷೆಗೆ ನೋಂದಾಯಿಸಿದ್ದರು.